Hello friends, welcome to my channel Ckhungryfoodie. ಇವತ್ತು ಬೇಸಿಗೆಗೆ ತಂಪಾಗಿರೋವಂಥ Ragi Ambali ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಒಂದು ಬಟ್ಲಿಗೆ ಒಂದು ಚಮಚ ರಾಗಿ ಹಿಟ್ಟು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಅದಕ್ಕೆ. ಈಗ ಚೆನ್ನಾಗಿ ಅದ್ರ ಗಂಟು ಇಲ್ದಂಗೆ ಚೆನ್ನಾಗಿ ಕಲಸಿ ಅದನ್ನ, ಒಂಚೂರು ಇರಬಾರ್ದು ಗಂಟು, ಆ ಥರ ಕಲಿಸ್ಕೋಬೇಕು. ಈಗ ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ಳಿ. ಈಗ ನೀರು ಚೆನ್ನಾಗಿ ಕುದಿಬೇಕು. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಮಿಕ್ಸ್ ಮಾಡ್ಕೊಂಡಿರೋ ರಾಗಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು ಇದನ್ನು. ಜೋರಾಗಿ ಉರಿ ಕೊಡಬೇಡಿ, ಸೀದೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು ಇದನ್ನು, ರಾಗಿ ಹಿಟ್ಟನ್ನು. ನೋಡಿ, ಕುದಿ ಬರ್ತಾ ಇದೆ. ಅವಾಗವಾಗ ಚಮಚ ಅಲ್ಲಿ ಅಲ್ಲಾಡಿಸ್ತಾ ಇರಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ಇದು ಚೆನ್ನಾಗಿ ಬೆಂದಿದೆ. ನೋಡಿ, ಏಕೆ ಯಾವ ಥರ ಕುದೀತಾ ಇದೆ. ನೋಡಿ, ಬೆಂದಿದೆ ಚೆನ್ನಾಗಿ ರಾಗಿ ಹಿಟ್ಟು. ಇವಾಗ ಇದನ್ನು ಎತ್ತಿಟ್ಬಿಟ್ಟು ತಣ್ಣಗೆ ಮಾಡ್ಬೇಕು, ಪೂರ ತಣ್ಣಗಾಗಬೇಕು. ಈಗ ಸ್ಟವ್ ಆಫ್ ಮಾಡಿ. ನೋಡಿ, ಫುಲ್ಲು ತಣ್ಣಗಾಗಿದೆ ಈಗ ರಾಗಿ ಹಿಟ್ಟು. ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ಳಿ. ಮಜ್ಜಿಗೆ ಆಪ್ಷನಲ್ಲು, ಬೇಕಾದವರು ಹಂಗೆ ಕುಡಿಬೋದು. ಮಜ್ಜಿಗೆ ಇಷ್ಟಪಡೋರು ಮಜ್ಜಿಗೆ ಹಾಕ್ಕೊಳ್ಳಿ, ಇಲ್ಲ ಹಾಗೇನೂ ಚೆನ್ನಾಗಿರುತ್ತೆ. ನೋಡಿ, ರುಚಿಕರವಾದ ದೇಹಕ್ಕೆ ತಂಪು Ragi Ambali ರೆಡಿಯಾಗಿದೆ. ಮೇಲೆ ಸ್ವಲ್ಪ ಈರುಳ್ಳಿ ಇಷ್ಟಪಡೋರು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ನೀವು ಮನೇಲಿ ಮಾಡ್ಕೊಂಡು ಕುಡೀರಿ, ದೇಹ ತಂಪಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.